One little pumpkin smiling, smiling. One little pumpkin smiling, smiling. One little pumpkin smiling, smiling. One little pumpkin is happy.
ಹೀಗೆ ಪಾ ಬೇರೆ ಕಡೆಯಿಂದ ಕೆಲಸ ಮಾಡಿ ಬರಲು ಮನೆಯಲ್ಲಿ ಸಂತೋಷದ ವಾತಾವರಣ ಕೂಡಿತ್ತು. ಹಗಲೆಲ್ಲ ಪಾ ಪ್ಲಮ್ ನದಿಯ ಬಳಿ ಮೇಲಕ್ಕೂ ಕೆಳಕ್ಕೂ ಬಂಡಿಯನ್ನು ಹೊಡೆದು ಮರದ ದಿಮ್ಮಿಗಳನ್ನು ಮನೆಗೆ ಸಾಗಿಸಿದ. ಹಳೆಯ ಪ್ಲಮ್ ಗಿಡಗಳು, ಅರಳೆಯ ಮರ, ವಿಲ್ಲೋ ಮರಗಳನ್ನು ಕಡಿದು ಹೊಸವನ್ನು ಬೆಳೆಯಲು ಅನುವು ಮಾಡಿಕೊಟ್ಟ. ಅವುಗಳನ್ನು ಮನೆಗೆ ಸಾಗಿಸಿ ತುಂಡು ಹಾಕಿ ಒಲೆಗೆ ಸೌದಿಯಾಗುವಂತೆ ಕಡಿದು ಹಾಕಿದ. ಈಗ ಸೌದಿಯ ರಾಶಿ ದೊಡ್ಡದಾಯಿತು. ಪುಟ್ಟ ಕಾವಿನ ಕೊಡಲಿ ಸೊಂಟದಲ್ಲಿ, ಬೋನುಗಳು ಕೈಯಲ್ಲಿ, ಭುಜದ ಮೇಲೆ ಬಂದೂಕವಿಟ್ಟುಕೊಂಡು ಪಾ ಪ್ಲಮ್ ನದಿಯ ಮೇಲುಗಡೆ ಹೋಗಿ ಕಸ್ತೂರಿ ಇಲಿ, ಮಿಂಕ್ ಮತ್ತು ನರಿಗಳನ್ನು ಹಿಡಿಯಲು ಬೋನುಗಳನ್ನು ಇಡುತ್ತಿದ್ದ. ಒಂದು ಸಂಜೆ ಊಟ ಮಾಡುತ್ತಾ ಪಾ ಅಲ್ಲೊಂದು ಕಡೆ ನೆಲಗರಡಿಗಳ ಬೀಡು ಕಂಡೆನೆಂದು ಹೇಳಿದ. ಅಲ್ಲಿ ಅವು ಹೆಚ್ಚು ಸಂಖ್ಯೆಯಲ್ಲಿ ಇರಲಿಲ್ಲವಾದ್ದರಿಂದ ಬೋನಿನಲ್ಲಿ ಇಡಲಿಲ್ಲವೆಂದೂ, ನರಿಯೊಂದನ್ನು ಕಂಡು ಅದಕ್ಕೆ ಗುಂಡು ಹೊಡೆದೆನೆಂದು, ಅದರ ಗುರಿ ತಪ್ಪಿತೆಂದೂ ಹೇಳಿದ. ಬೇಟೆಯಾಡುವ ಅಭ್ಯಾಸ ತಪ್ಪಿ ಹೋಗಿದೆ ನನಗೆ. ಇಲ್ಲಿ ನಾವಿರುವುದು ಒಳ್ಳೆಯ ಜಾಗವೇ ಆದರೂ ಸಾಕಷ್ಟು ಬೇಟೆಯಿಲ್ಲ. ಒಂದೊಂದು ಸಾರಿ ಪಶ್ಚಿಮದ ಬಗ್ಗೆ ಯೋಚನೆ ಬರುತ್ತದೆ. ಅಲ್ಲಿ ಮಕ್ಕಳಿಗಾಗಿ ಶಾಲೆಯಿಲ್ಲ ಚಾರ್ಲ್ಸ್ ಎಂದಳು ಮಾ. ನೀನು ಹೇಳುವುದು ಸರಿ ಕೆರೋಲಿನ್. ಸಾಧಾರಣವಾಗಿ ನೀನು ಸರಿಯಾಗಿಯೇ ಹೇಳುತ್ತೀ ಎಂದ ಪಾ. ಆ ಗಾಳಿಯನ್ನಾಗಲಿ ಆಡಿಸು ಎಂದ. ಆದರೆ ಮರುದಿನ ವಸಂತದ ಕಾಲದಂತೆ ಹಿತವಾಗಿತ್ತು. ಗಾಳಿ ಮೃದುವಾಗಿ ಬೆಚ್ಚಗಿತ್ತು. ಬಿಸಿಲು ಹಿತವಾಗಿತ್ತು. ನಡುಬೆಳಗ್ಗೆ ಪಾ ಮನೆಗೆ ಬಂದ. ಕೆರೋಲಿನ್, ಬೇಗ ಊಟ ಮಾಡಿ, ನಾವು ಪಟ್ಟಣಕ್ಕೆ ನಡೆದು ಹೋಗಿ ಬರೋಣ ಎಂದು ಮಾಗೆ ಹೇಳಿದ. ಆ ದಿನ ತುಂಬ ಸೊಗಸಾಗಿದೆ. ಮನೆಯೊಳಗೆ ನೀನು ಇದ್ದರೆ ವ್ಯರ್ಥವಾದೀತು.
ಚಳಿಗಾಲ ಬಂದರೆ ಹೇಗೂ ಮನೆಯೊಳಗೆ ಇರಬೇಕಲ್ಲ ಎಂದೂ ಹೇಳಿದ. ಆದರೆ ಮಕ್ಕಳು ಕ್ಯಾರಿಯನ್ನು ಕರೆದುಕೊಂಡು ಅಷ್ಟು ದೂರ ನಡೆಯುವುದು ಅಸಾಧ್ಯ ಎಂದಳು ಮಾ. ಛೇ ಛೇ ಎಂದು ಪಾ ಜೋರಾಗಿ ನಕ್ಕು ಬಿಟ್ಟ. ಮೇರಿ Lara ದೊಡ್ಡ ಹುಡುಗಿಯರಲ್ಲವೇ ಈಗ? ಒಂದು ಮಧ್ಯಾಹ್ನ ಅವರು ಕ್ಯಾರಿಯನ್ನು ನೋಡಿಕೊಳ್ಳುತ್ತಾರೆ ಎಂದ. ನೋಡಿಕೊಳ್ಳಬಲ್ಲೆವು ಮಾ ಎಂದಳು ಮೇರಿ. Lara ಖಂಡಿತ ನಮಗೆ ಸಾಧ್ಯ ಎಂದಳು. ಪಾ ಮತ್ತು ಮಾ ಸಂತೋಷವಾಗಿ ಹೊರಟುದನ್ನು ಅವರು ನೋಡಿದರು. ಕಂದು ಮತ್ತು ಕೆಂಪು ಕ್ರಿಸ್ಮಸ್ ಶಾಲು ಹೊದ್ದು ಕಂದು ಬಣ್ಣದ ತಲೆಗಾಪನ್ನು ಕೊರಳ ಬಳಿ ಗಂಟು ಹಾಕಿಕೊಂಡಿದ್ದ ಮಾ ಬಹಳ ಚೆನ್ನಾಗಿ ಕಾಣುತ್ತಿದ್ದಳು. ಪಾನ ಕಡೆಗೆ ಎಷ್ಟು ಆನಂದವಾಗಿ ನೋಡುತ್ತಿದ್ದಳು ಎಂದರೆ ಅವಳು ಹಕ್ಕಿಯ ಹಾಗೆ ಇರುವಳೆಂದುಕೊಂಡಳು Lara. ಆಮೇಲೆ ಮೇರಿ ಊಟದ ಸಾಮಾನನ್ನೆಲ್ಲ ತೆಗೆದಿಟ್ಟಳು. Lara ನೆಲಗುಡಿಸಿದಳು. ಮೇರಿ ಪಾತ್ರೆಗಳನ್ನು ತೊಳೆದಳು. Lara ಅವುಗಳನ್ನು ಒರೆಸಿ ಬೀರುವಿನಲ್ಲಿ ಇಟ್ಟಳು. ಕೆಂಪು ಪಟ್ಟಿಯ ಬಟ್ಟೆಯ ಮೇಜಿನ ಮೇಲೆ ಹಾಸಿದರು. ಇನ್ನು ಮಧ್ಯಾಹ್ನವೆಲ್ಲ ಬಿಡುವು, ಏನು ಬೇಕಾದರೂ ಮಾಡಬಹುದು. ಮೊದಲು ಅವರು ಶಾಲೆಯಾಟವಾಡಲು ತೀರ್ಮಾನಿಸಿದರು. ಮೇರಿಯು ತಾನೇ ಟೀಚರ್ ಆಗಬೇಕು ಎಂದಳು. ಅವಳು ದೊಡ್ಡವಳು, ಅಲ್ಲದೆ ಹೆಚ್ಚು ತಿಳಿದವಳು. ಲಾರಳಿಗೂ ಅದು ಗೊತ್ತು. ಆದ್ದರಿಂದ ಮೇರಿಯು ಟೀಚರಾದಳು. ಅವಳಿಗೆ ಅದು ಚೆನ್ನಾಗಿತ್ತು. ಆದರೆ ಲಾರಳಿಗೆ ಬೇಗನೆ ಬೇಸರವಾಯಿತು. ನನಗೆ ಗೊತ್ತು, ಈಗ ನಾವಿಬ್ಬರೂ ಕ್ಯಾರಿಗೆ ಅಕ್ಷರ ಕಲಿಸೋಣ ಎಂದಳು Lara. ಕ್ಯಾರಿಯನ್ನು ಬೆಂಚಿನ ಮೇಲೆ ಕೂರಿಸಿ ಅವಳೆದುರಿಗೆ ಪುಸ್ತಕ ಹಿಡಿದು ಇಬ್ಬರೂ ತಮ್ಮಿಂದಾಗುವಷ್ಟು ಪ್ರಯತ್ನಿಸಿದರು. ಆದರೆ ಕ್ಯಾರಿಗೆ ಅದು ಇಷ್ಟವಾಗಲಿಲ್ಲ. ಅವಳು ಅಕ್ಷರ ಕಲಿಯಲೇ ಇಲ್ಲ. ಆ ಆಟ ನಿಲ್ಲಿಸಬೇಕಾಯಿತು. ಸರಿ, ಮನೆಯಾಟ ಆಡೋಣ ಎಂದಳು Lara. ಮನೆಯಾಟ ಆಡುವುದೇನು ಬಂತು, ಮನೆಯನ್ನೇ ನೋಡಿಕೊಳ್ಳುತ್ತಿದ್ದೇವಲ್ಲ ಎಂದಳು ಮೇರಿ. ಮನೆಯೆಲ್ಲ ಖಾಲಿಯಾಗಿ ಮಾ ಇಲ್ಲದಿದ್ದುದು ಬಿಕೋ ಎನಿಸುತ್ತಿತ್ತು. ಮಾ ತುಂಬ ನಯ, ಮೃದು, ಸದ್ದೇ ಮಾಡುತ್ತಿರಲಿಲ್ಲ. ಆದರೆ ಈಗ ಇಡೀ ಮನೆಯೇ ಅವಳ ಶಬ್ದಕ್ಕಾಗಿ ಕಾತರಿಸುತ್ತಿತ್ತು. Lara ಒಂದೆರಡು ಗಳಿಗೆ ಹೊರಕ್ಕೆ ಹೋಗಿದ್ದವಳು ಒಳಕ್ಕೆ ಬಂದಳು. ಮಧ್ಯಾಹ್ನ ಬಹಳ ದೀರ್ಘವಾದಂತೆ ತೋರಿತು. ಮಾಡಲೇನೂ ಇರಲಿಲ್ಲ. ಜಾಕ್ ಕೂಡ ಒದ್ದಾಡುತ್ತಿತ್ತು. ಸುಮ್ಮನೆ ಹಾಗೂ ಹೀಗೂ ನಡೆಯುತ್ತಿತ್ತು. ಹೊರಗೆ ಹೋಗಬೇಕೆಂದಿತು ಜಾಕ್. ಆಗ Lara ಬಾಗಿಲು ತೆರೆದಾಗ ಹೋಗಲಿಲ್ಲ. ಮಲಗಿತ್ತು, ಎದ್ದಿತ್ತು, ಕೋಣೆಯ ಹಿಂದು ಮುಂದು ಸುತ್ತಾಡಿತು. ಲಾರಳ ಬಳಿ ಬಂದು ಅವಳನ್ನೇ ದಿಟ್ಟಿಸಿ ನೋಡಿತು. ಏನು ಜಾಕ್ ಎಂದು Lara ಕೇಳಿದಳು. ಅದು ಅವಳನ್ನೇ ದಿಟ್ಟಿಸುತ್ತಿತ್ತು. ಆದರೆ ಅವಳಿಗೇನೂ ಅರ್ಥವಾಗಲಿಲ್ಲ. ಜಾಕ್ ಇನ್ನೇನು ಕಿರಿಚಿಕೊಳ್ಳುವುದು ಬಾಕಿ. ಬೇಡ ಜಾಕ್, ನನಗೆ ಹೆದರಿಕೆಯಾಗುತ್ತದೆ ಎಂದಳು Lara. ಹೊರಗೇನಾದರೂ ಇದೆಯೋ ಏನೋ ಎಂದಳು ಮೇರಿ. Lara ಕೂಡಲೇ ಹೊರಗೆ ಓಡಿದಳು. ಬಾಗಿಲ ಬಳಿ ಜಾಕ್ ಅವಳ ಲಂಗ ಕಚ್ಚಿ ಹಿಡಿದು ಹಿಂದಕ್ಕೆ ಎಳೆಯಿತು. ಹೊರಗೆ ಕೊರೆಯುವ ಚಳಿ. Lara ಬಾಗಿಲನ್ನು ಮುಚ್ಚಿಬಿಟ್ಟಳು. ನೋಡಲಿಲ್ಲ. ಬಿಸಿಲು ಮಂಕಾಗಿದೆ, ಮಿಡತೆಗಳು ಮತ್ತೆ ಬರುತ್ತಿವೆಯೇನೋ ಎಂದಳು Lara.
ಚಳಿಗಾಲ ಅಲ್ಲವೇನು ಗೂಬೆ, ಪ್ರಾಯಶಃ ಮಳೆ ಬರಬಹುದು ಎಂದಳು ಮೇರಿ. ಗೂಬೆ ನೀನೇ, ಚಳಿಗಾಲದಲ್ಲಿ ಮಳೆಯೆಲ್ಲಿ ಬರುತ್ತದೆ ಎಂದು ಎದುರಾಡಿದಳು Lara. ಮಂಜೇ ಆಗಲಿ, ಏನು ವ್ಯತ್ಯಾಸ? ಮೇರಿಗೂ ಕೋಪ, ಲಾರಳಿಗೂ ಕೋಪ. ಇಬ್ಬರೂ ಜಗಳವಾಡಲು ಹೊರಟರು. ಅಷ್ಟರಲ್ಲೇ ಬೆಳಕು ಮರೆಯಾಯಿತು. ಮಲಗುವ ಕೋಣೆಯ ಕಿಟಕಿಯಿಂದ ನೋಡಲು ಓಡಿದರು. ವಾಯುವ್ಯವಾದುದರಿಂದ ಮುದ್ದೆ ಮುದ್ದೆಯಾದ ಕಪ್ಪು ಮೋಡವೊಂದು ಉರುಳುತ್ತಾ ಬೇಗ ಬರುತ್ತಿತ್ತು. ಮೇರಿ Lara ಮುಂದಿನ ಕಿಟಕಿಯಿಂದ ನೋಡಿದರು. ಪಾ ಮಾ ಬರುವ ವೇಳೆಯಾಗಿತ್ತು. ಆದರೆ ಅವರೆಲ್ಲೂ ಕಾಣಲಿಲ್ಲ. ಹಿಮಗಾಳಿಯದೇ ಇರಬಹುದು ಎಂದಳು ಮೇರಿ. ಪಾ ಹೇಳಿದಂತೆ ಎಂದಳು Lara. ಆ ಮಂದ ಬೆಳಕಿನಲ್ಲಿ ಒಬ್ಬರನ್ನೊಬ್ಬರು ನೋಡಿದರು. ಪಾ ಹೇಳಿದ ಹೆಪ್ಪುಗಟ್ಟಿದ್ದ ಆ ಹುಡುಗರ ವಿಷಯ ಯೋಚಿಸುತ್ತಿದ್ದರು. ಸೌದೆ ಪೆಟ್ಟಿಗೆ ಖಾಲಿ ಎಂದಳು Lara. ಮೇರಿ ಅವಳನ್ನು ಹಿಂದಕ್ಕೆ ಎಳೆದು ಬೇಡ ಎಂದಳು ಮೇರಿ. ಜೋರಾಗಿ ಗಾಳಿ ಬೀಸಿದರೆ ಮನೆಯೊಳಗೆ ಇರಬೇಕೆಂದು ಮಾ ಹೇಳಿದ್ದಾಳೆ ಎಂದು ಮೇರಿ ಕೂಗಿದರೂ Lara ಬಿಡಿಸಿಕೊಂಡು ಹೊರಟಳು. ಮೇರಿ ಮತ್ತೆ ಜಾಕ್ ನಿನ್ನನ್ನು ಬಿಡುವುದಿಲ್ಲ ಎಂದಳು. ಹಿಮಗಾಳಿ ಇಲ್ಲಿಗೆ ಬರುವುದರ ಒಳಗಾಗಿ ನಾವು ಸೌದೆಯನ್ನು ಒಳಕ್ಕೆ ತಂದು ಹಾಕಬೇಕು, ಬೇಗ ಎಂದಳು Lara. ಹೊರಡು ಎಂದು ಮೇರಿಯನ್ನು ಕರೆದಳು. ಗಾಳಿಯಲ್ಲಿ ದೂರದಲ್ಲೆಲ್ಲೋ ಕಿರಿಚಿಕೊಳ್ಳುತ್ತಿರುವಂತೆ ಸದ್ದು ಕೇಳಿಬಂತು. ಶಾಲುಗಳನ್ನು ಹೊದ್ದು ತಮ್ಮ ದೊಡ್ಡ ತಲೆಗಾಪನ್ನು ಹಾಕಿಕೊಂಡು, ಶಾಲಿಗೆ ಪಿನ್ನುಗಳನ್ನು ಹಾಕಿಕೊಂಡು, ಕತ್ತಿನ ಬಳಿ ಬಿಗಿಪಡಿಸಿಕೊಂಡು ಕೈಗವಸುಗಳನ್ನು ಹಾಕಿಕೊಂಡರು. Lara ಮೊದಲು ಸಿದ್ಧವಾದಳು. ಜಾಕ್, ನಾವು ಸೌದೆ ತಂದು ಹಾಕಬೇಕು ಎಂದು ಜಾಕ್ಗೆ ಹೇಳಿದಳು. ಜಾಕ್ಗೆ ಅರ್ಥವಾಗಿ ಬಿಟ್ಟಿತು. ಅವಳೊಂದಿಗೆ ಹೊರಕ್ಕೆ ಹೋಗಿ ಅವಳ ಪಕ್ಕದಲ್ಲಿಯೇ ನಡೆಯಿತು. ಮಂಜುಗಡ್ಡೆಗಿಂತ ಗಾಳಿ ಥಂಡಿಯಾಗಿತ್ತು. Lara ಸೌದೆಯ ರಾಶಿಗೆ ಓಡಿ ಹೋಗಿ ಕೈಗಳ ಮೇಲೆ ಸೌದೆ ಜೋಡಿಸಿಟ್ಟುಕೊಂಡು ಓಡಿಬಂದಳು. ಜಾಕ್ ಹಿಂದೆಯೇ ಇತ್ತು. ಕೈಗಳಲ್ಲಿ ಸೌದೆ ಹೊತ್ತಿದ್ದಾಗ ಬಾಗಿಲು ತೆರೆಯಲು ಆಗಲಿಲ್ಲ. ಮೇರಿ ಬಾಗಿಲನ್ನು ತೆರೆದಳು. ಈಗೇನು ಮಾಡಬೇಕೋ ಅವರಿಗೆ ತಿಳಿಯದು. ಮೋಡ ಹತ್ತಿರಕ್ಕೆ ಉರುಳಿ ಬರುತ್ತಿತ್ತು. ಹಿಮಗಾಳಿ ಅಲ್ಲಿಗೆ ಬರುವುದರ ಒಳಗಾಗಿ ಇಬ್ಬರೂ ಸೌದೆಯನ್ನು ಒಳಕ್ಕೆ ತರಬೇಕಾಗಿತ್ತು. ಕೈಗಳಲ್ಲಿ ಸೌದೆ ಇದ್ದಾಗ ಬಾಗಿಲನ್ನು ತಡೆಯಲು ಸಾಧ್ಯವಿಲ್ಲ. ಬಾಗಿಲನ್ನು ಹಾಗೆಯೇ ತೆರೆದಿಟ್ಟು ಥಂಡಿಗಾಳಿ ಒಳಕ್ಕೆ ನುಗ್ಗಲು ಬಿಡುವಂತೆಯೂ ಇರಲಿಲ್ಲ. ಆಗ ಕ್ಯಾರಿ ನಾನೂ ತೆಗಿತೇನೆ ಎಂದಳು. ಓಹೋ, ಆಗೋಲ್ಲ ನಿನಗೆ ಎಂದಳು ಮೇರಿ. ಆಗುತ್ತೆ ನೋಡು ಎಂದು ಕ್ಯಾರಿ ಎರಡೂ ಕೈಯನ್ನು ಮೇಲೆತ್ತಿ ಬಾಗಿಲ ಹಿಡಿಯನ್ನು ತಿರುಗಿಸಿದಳು. ಅವಳ ಕೈಯಲ್ಲಿ ಆಗುತ್ತಿತ್ತು. ಕ್ಯಾರಿ ಬಾಗಿಲನ್ನು ತೆರೆಯುವಷ್ಟು ದೊಡ್ಡವಳಾಗಿ ಬಿಟ್ಟಿದ್ದಳು. Lara ಮೇರಿ ಸೌದೆಯನ್ನು ತರುತ್ತಾ ಬೇಗ ಬೇಗ ನಡೆದರು. ಅವರು ಬಾಗಿಲಿಗೆ ಬಂದಾಗ ಕ್ಯಾರಿ ಬಾಗಿಲು ತೆಗೆಯುತ್ತಿದ್ದಳು. ಅವರು ಆ ಕಡೆ ಹೋದ ಮೇಲೆ ಹಾಕುತ್ತಿದ್ದಳು. ಮೇರಿ ಲಾರಳಿಗಿಂತ ಹೆಚ್ಚು ತರುತ್ತಿದ್ದಳಾದರೂ Lara ಅವಳಿಗಿಂತ ಬಹುಬೇಗ ತರುತ್ತಿದ್ದಳು. ಹಿಮ ಬೀಳುವುದರ ಒಳಗಾಗಿ ಸೌದೆಯ ಪೆಟ್ಟಿಗೆಯನ್ನು ತುಂಬಿದರು. ಸುಳಿಗಾಳಿಯಂತೆ ಬಿರುಸಾಗಿ ಹಿಮ ಇದ್ದಕ್ಕಿದ್ದಂತೆ ಬೀಸಿತು. ಮರಳಿನಂತೆ ಪುಟ್ಟ ಪುಟ್ಟ ಗಟ್ಟಿ ಕಣಗಳು. ಲಾರಳ ಮುಖದ ಮೇಲೆ ಅವು ಬಿದ್ದ ಕಡೆ ಉರಿಯಲಾರಂಭಿಸಿತು. ಕ್ಯಾರಿ ಬಾಗಿಲು ತೆಗೆದಾಗ ಮನೆಯೊಳಕ್ಕೆ ಬಿಳಿ ಮೋಡದಂತೆ ಅದು ಸುರುಳಿಗಟ್ಟಿ ನುಗ್ಗಿತು. ಬಿರುಗಾಳಿ ಬಂದಾಗ ಮನೆಯೊಳಗೇ ಇರಬೇಕೆಂದು ಮಾ ಹೇಳಿದ್ದುದು ಅವರಿಗೆ ಮರೆತೇ ಹೋಯಿತು. ಸೌದೆ ಒಳಕ್ಕೆ ತರಬೇಕೆನ್ನುವುದನ್ನು ಬಿಟ್ಟು ಉಳಿದದ್ದನ್ನೆಲ್ಲ ಮರೆತೇ ಹೋಯಿತು. ಬೇಗ ಬೇಗ ಓಡಿ ಹೋಗಿ ಹೊರಲಾರದಷ್ಟು ಹೊರೆ ಹೊತ್ತು ಒಳಕ್ಕೆ ತೇಕುತ್ತಾ ಬರುತ್ತಿದ್ದರು. ಸೌದೆ ಪೆಟ್ಟಿಗೆಯ ಸುತ್ತ ಒಲೆಯ ಅಕ್ಕಪಕ್ಕದಲ್ಲೆಲ್ಲ ಸೌದೆ ರಾಶಿ ಹಾಕಿದರು. ಗೋಡೆಯ ಪಕ್ಕದಲ್ಲಿ ರಾಶಿ ಹಾಕಿದರು. ಗಳಿಗಳಿಗೆಗೂ ರಾಶಿ ದೊಡ್ಡದಾಯಿತು, ಎತ್ತರವಾಯಿತು. ಢಪ್ ಎಂದು ಬಾಗಿಲು ಬಡಿಯುತ್ತಿದ್ದರು. ಸೌದೆಯ ರಾಶಿಗೋಡುವುದು, ಟಪಟಪ ಸೌದೆಯನ್ನು ಕೈಗಳ ಮೇಲೆ ಜೋಡಿಸಿಕೊಳ್ಳುವುದು, ಬಾಗಿಲ ಬಳಿಗೆ ಓಡುವುದು, ಡಪ್ ಎಂದು ಬಾಗಿಲು ತೆರೆಯುವುದು, ಒಳಕ್ಕೆ ಹೊಕ್ಕ ಒಡನೆ ಢಮಾರೆಂದು ಬಾಗಿಲು ಮುಚ್ಚಿಕೊಳ್ಳುವುದು, ಧಡಧಡನೆ ಸೌದೆಯನ್ನು ಕೆಳಗೆ ಎಸೆದು ಮತ್ತೆ ಹೊರಕ್ಕೆ ಓಡುವುದು, ಏರುತ್ತಾ ಸೌದೆ ತರುವುದು. ಸುರುಳಿಗಟ್ಟಿದ ಬಿಳಿ ಮಂಜಿನಲ್ಲಿ ಸೌದೆಯ ರಾಶಿ ಕಾಣುತ್ತಲೇ ಇರಲಿಲ್ಲ. ಸೌದೆಯ ಮಧ್ಯೆ ಮಂಜು ಸೇರಿಕೊಂಡು ಬಿಟ್ಟಿತ್ತು. ಮನೆಯೂ ಮಸುಕಾಗಿತ್ತು. ಜಾಕ್ ಪಕ್ಕದಲ್ಲಿ ನಡೆಯುತ್ತಿದ್ದ ಒಂದು ಮಸುಕು ನೆರಳು ಮಾತ್ರ ಆಗಿತ್ತು. ಗಟ್ಟಿ ಹಿಮ ಅವರ ಮುಖವನ್ನು ನೋಯಿಸುತ್ತಿತ್ತು. ಲಾರಳ ಕೈಗಳು ನೋಯಲು ಆರಂಭಿಸಿತು. ಎದೆ ಉಸಿರು ಬಿಡುತ್ತಿತ್ತು. ಓ ಪಾ ಎಲ್ಲಿ, ಮಾ ಎಲ್ಲಿ ಎಂದು ಎದೆ ಒಡೆದುಕೊಳ್ಳುತ್ತಿತ್ತು. ಬೇಗ ಬೇಗ ಎಂದುಕೊಳ್ಳುತ್ತಿದ್ದಳು. ಹೊರಗೆ ಗಾಳಿ ಕೆರಳುತ್ತಿದ್ದುದು ಕೇಳುತ್ತಿತ್ತು. ಸೌದೆಯ ರಾಶಿ ಖಾಲಿಯಾಯಿತು. ಮೇರಿ ಒಂದೆರಡು ತುಂಡನ್ನು, Lara ಒಂದೆರಡು ತುಂಡನ್ನು ಕೈಗೆತ್ತಿಕೊಂಡ ಮೇಲೆ ಅಲ್ಲೇನೂ ಉಳಿದಿರಲಿಲ್ಲ. ಇಬ್ಬರೂ ಜೊತೆಗೆ ಬಾಗಿಲಿಗೆ ಓಡಿದರು. Lara ಬಾಗಿಲು ತೆರೆದಳು. ಜಾಕ್ ಒಳಕ್ಕೆ ಜಿಗಿದು ಬಂದಿತು. ಕ್ಯಾರಿ ಮುಂದಿನ ಕಿಟಕಿಯ ಬಳಿ ನಿಂತು ಚಪ್ಪಾಳೆ ತಟ್ಟುತ್ತಾ ಜೋರಾಗಿ ಕೂಗಿದಳು. Lara ಸೌದೆಯ ತುಂಡನ್ನು ಕೆಳಕ್ಕೆ ಹಾಕಿ ಹಿಂತಿರುಗಿದರೆ ಪಾ ಮಾ ಓಡುತ್ತಾ ಸುರುಳಿಗಟ್ಟುತ್ತಿದ್ದ ಹಿಮದ ಸುಳಿಯಿಂದ ಹೊರಗೆ ಚಿಮ್ಮುವುದನ್ನು ಕಂಡಳು. ಪಾ ಮಾಳ ಕೈ ಹಿಡಿದು ಓಡಲು ಸಹಾಯ ಮಾಡುತ್ತಾ ಎಳೆಯುತ್ತಿದ್ದ. ಇಬ್ಬರೂ ಮನೆಯೊಳಕ್ಕೆ ನುಗ್ಗಿ ಬಾಗಿಲನ್ನು ದಿಢೀರನೆ ಮುಚ್ಚಿ ಎದೆಯುಸಿರು ಬಿಡುತ್ತಾ ನಿಂತರು. ಮೈಯೆಲ್ಲ ಹಿಮದಿಂದ ಮುಚ್ಚಿ ಹೋಗಿತ್ತು. ಯಾರೂ ಮಾತೇ ಆಡಲಿಲ್ಲ. ಶಾಲು ಹೊದ್ದು ಕೈಗವಸು ಹಾಕಿಕೊಂಡು ನಿಂತ Lara ಮತ್ತು ಮೇರಿಯನ್ನು ಪಾ ಮತ್ತು ಮಾ ನೋಡುತ್ತಾ ನಿಂತರು. ಕೊನೆಗೆ ಮೇರಿ ಸಣ್ಣ ಧ್ವನಿಯಲ್ಲಿ, ನಾವು ಹಿಮಗಾಳಿಯಲ್ಲಿ ಹೊರಕ್ಕೆ ಹೋದೆವು, ಮಾ ಮರೆತನ್ನು ಬಿಟ್ಟೆವು ಎಂದಳು. Lara ತಲೆ ತಗ್ಗಿಸಿ, ನಾವು ಮರದ ಸಾಮಾನನ್ನೆಲ್ಲ ಉರಿಸಲು ಇಷ್ಟಪಡಲಿಲ್ಲ ಪಾ, ಅಲ್ಲದೆ ಹೆಪ್ಪುಗಟ್ಟಿಸಲೂ ಇಷ್ಟವಿರಲಿಲ್ಲ ಎಂದಳು. ಸರಿ, ಚೆನ್ನಾಯಿತು. ಅಲ್ಲ, ಸೌದೆಯ ರಾಶಿಯನ್ನೆಲ್ಲ ಒಳಕ್ಕೆ ತಂದು ಹಾಕಿಬಿಟ್ಟಿದ್ದಾರಲ್ಲ, ನಾಲ್ಕೈದು ವಾರಗಳಿಗಾದರೂ ನಾನು ತಂದು ಒಟ್ಟಿದ್ದೆ ಎಂದ ಪಾ. ಸೌದೆಯೆಲ್ಲ ಮನೆಯೊಳಗೆ ರಾಶಿ ಬಿದ್ದಿತ್ತು. ಅದರಿಂದ ಕರಗಿದ ಹಿಮ ತೊಟ್ಟಿಕ್ಕಿ ನೀರು ನೆಲದ ಮೇಲೆ ನಿಲುಕಿತ್ತು. ಬಾಗಿಲ ಬಳಿ ಕರಗದೆ ಬಿದ್ದ ಮಂಜಿನ ಒಳಗೆ ಒದ್ದೆ ಒದ್ದೆ ಹಾದಿಯಾಗಿತ್ತು. ಇದ್ದಕ್ಕಿದ್ದಂತೆ ಪಾ ತುಂಬು ನಗೆ ಮನೆಯನ್ನು ತುಂಬಿತು.
ಮೇರಿ ಮತ್ತು ಲಾರಳ ಮೇಲೆ ಮಾಳ ಪ್ರೀತಿಯ ನಗೆ ಬೆಚ್ಚಗೆ ಹೊದ್ದುಕೊಂಡಿತು. ಮಾತು ಕೇಳಿದುದಕ್ಕೆ ತಮಗೆ ಕ್ಷಮೆ ಸಿಕ್ಕಿದೆಯೆಂದು ಅವರಿಗೆ ಅನ್ನಿಸಿತು. ಸೌದೆಯನ್ನು ಒಳಕ್ಕೆ ತಂದುಹಾಕಿದುದು ಜಾಣತನವೇ ಸರಿ. ಆದರೆ ತಂದುದು ಕೊಂಚ ಹೆಚ್ಚು. ಕೊಂಚ ಕಾಲವಾದರೆ ತಪ್ಪು ಮಾಡಿರುವಷ್ಟು ದೊಡ್ಡವರಾಗುವರು. ಏನು ಮಾಡಬೇಕೆಂಬುದನ್ನು ಅವರೇ ತೀರ್ಮಾನಿಸಿಕೊಳ್ಳಬಹುದು. ಪಾ ಮತ್ತು ಮಾ ಹೇಳಿದಂತೆಯೇ ಆಗ ಕೇಳಬೇಕಾಗಿಯೂ ಇಲ್ಲ. ಮಾಳ ಶಾಲು ಮತ್ತು ತಲೆಗಾಪನ್ನು ತೆಗೆದು ಮಂಜನ್ನೆಲ್ಲ ಒರೆಸಿ ಒಣಗಲು ತೂಗುಹಾಕಲು ಅವರು ಹೊರಟರು. ಪಾ ಕೊಟ್ಟಿಗೆಗೆ ಹೋದ. ಬಿರುಗಾಳಿ ಇನ್ನೂ ಭಯಂಕರವಾಗುವುದರ ಒಳಗೆ ಸುತ್ತು ಕೆಲಸವನ್ನೆಲ್ಲ ಮುಗಿಸಿ ಬರಲು ಮಾ ವಿಶ್ರಾಂತಿ ತೆಗೆದುಕೊಳ್ಳುತ್ತಾ ಹೇಳಿದ ರೀತಿಯಲ್ಲಿ ಸೌದೆಯನ್ನೆಲ್ಲ ಸರಿಮಾಡಿ ಜೋಡಿಸಿ ನೆಲ ಸಾರಿಸಿ ಒರೆಸಿದರು. ಈಗ ಮನೆ ಚೊಕ್ಕಟವಾಗಿ ಬೆಚ್ಚಗಿತ್ತು. ಟೀ ಕೆಟಲ್ ಗುಯ್ಗುಡುತ್ತಿತ್ತು. ಒಲೆಯ ಮೇಲಿಂದ ಬೆಂಕಿ ಪ್ರಕಾಶವಾಗಿ ಹೊಳೆಯುತ್ತಿತ್ತು. ಕಿಟಕಿಯ ಮೇಲೆ ಮಂಜು ಸುಯ್ಯನೆ ಬೀಳುತ್ತಿತ್ತು. ಪಾ ಒಳಕ್ಕೆ ಬಂದ. ನಾನು ತರಲಾದ ಹಾಲು ಇಷ್ಟೇ, ಉಳಿದದ್ದು ಗಾಳಿ ಪಾತ್ರೆಯಿಂದ ಹಾರಿಸಿಕೊಂಡು ಹೋಯಿತು ಕೆರೊಲಿನ್. ಇದು ಭಯಂಕರ ಗಾಳಿ. ಒಂದು ಅಂಗುಲನ್ನೂ ಮುಂದೆ ಕಾಣುತ್ತಿರಲಿಲ್ಲ. ಗಾಳಿ ಎಲ್ಲ ಕಡೆಯಿಂದಲೂ ಒಮ್ಮೆಗೇ ಬೀಸುತ್ತಿತ್ತು. ನಾನು ಸರಿಯಾದ ಹಾದಿಯಲ್ಲಿದ್ದೇನೆ ಎಂದುಕೊಂಡಿದ್ದೆ. ಆದರೆ ಮನೆಯಂತೂ ಕಾಣುತ್ತಿರಲಿಲ್ಲ. ಆಮೇಲೆ ಹೂವಂತೂ ಮೂಲೆಯಂಚಿಗೆ ಡಿಕ್ಕಿ ಹೊಡೆದೆ. ಬದುಕಿದೆ. ಇನ್ನೊಂದು ಅಡಿ ಎಡಕ್ಕೆ ಹೋಗಿದ್ದರೆ ಮತ್ತೆ ಅಲ್ಲಿ ಇರುವಂತೆಯೇ ಇರಲಿಲ್ಲ ಎಂದ. ಚಾರ್ಲ್ಸ್ ಎಂದಳು ಮಾ ಗಾಬರಿಯಿಂದ. ಈಗ ಹೆದರಿಕೆಯೇನೂ ಇಲ್ಲ. ಆದರೆ ನಾವು ಪಟ್ಟಣದಿಂದ ಇಲ್ಲಿಯವರೆಗೂ ಓಡಿ ಬಂದು ಬಿರುಗಾಳಿಗೂ ಮೊದಲೇ ಮನೆ ಸೇರದೆ ಹೋಗಿದ್ದರೆ ಎಂದ ಪಾನ ಕಣ್ಣುಗಳು ಈಗ ಮಿನುಗಿದವು. ಮೇರಿಯ ತಲೆಯನ್ನು ಕೆದರಿ ಲಾರಳ ಕಿವಿಯನ್ನು ಚಿವುಟಿ, ಪಾ, ಈ ಎಲ್ಲ ಸೌದೆ ಮನೆಯೊಳಗಿರುವುದು ನನಗೆ ತುಂಬ ಸಂತೋಷ ಎಂದ. ಮುಂದಿನ ಅಧ್ಯಾಯದಲ್ಲಿ ಪ್ರೇಯರಿಯಲ್ಲಿ ಚಳಿಗಾಲ.